ಏ ಕೂರ್ಮ ಅವತಾರ ನರಸಿಂಹ ಅವತಾರ ಹೆಂಗ ತಳೆಳ ಬಂದ.
ತಾರ ಹ್ಯಾಂಗ ಬಂದಾಗಿಯಾಗ
ಏ ಮಚ್ಚ ಅವತಾರ ಕೂರ್ಮ ಅವತಾರ ಹೆಂಗ ತಳೆಳ ಬಂದ.
ಕೂರ್ಮ ಅವತಾರ ಹೆಂಗ ತಾಳ ಬಂದಾಗಿಯಾಗ
ರಾಮನ ಅವತಾರ ಪರಶುರಾಮನ ಅವತಾರ
ತಾರ ಏನಾಯ್ತವ?
ಏ ಆಯ್ತು ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಇತ್ತ ಬಾಳ
ಬಾ ಚಂದ
ಕಡಿ ಕಾಲ್ಕ ಬಂತ ಕಲವೇಕ, ಅದರೊಳಗ ವಿಠೋಬಾನ ಬೆಳಕಾಗಿ.
ಕಲವೇ ತೋಬನ ಬೆಳಕಾಗಿಯಾಗ
ಸಾಧು ಸಂತ್ರ ಹೋದ್ರು ಕೈಲಾಸಕ, ಅದರೊಳಗ ತುಕಾರಾಮನ ಬೆಳಕ.
ರಾಮನ ಬೆಳಕಾಗಿಯಾಗ.
ಆ ಇನ್ನೊಂದು ಮಾತು ಹೇಳ್ಯಾನ್ರಿ.
ಏನಾಯ್ತ್ರಿ? ಏನಾಯ್ತ್ರಿ?
ಏ ಮುತ್ಯ ಇದ್ದಾಗ ನಾ ಆಯಿ ತೆಗೆದಿರ್ತೈತಿ ಅಂತ ಇಲ್ಲಿಗೆ ಬಂದತ್ರಿ ಸುದ್ದಿ.
ಹಾ, ಇಲ್ಲಿಗೆ ತಂದಿಟ್ಟನ್ರಲ್ಲ.
ಏನ ಪುರಾಣ ಪುಸ್ತಕ ಕೇಳಬೇಡ್ರಿ, ಬರೇ ಆಯಿ ಮುತ್ಯ ಇದ್ರಾಗ ಕೇಳುದವ.
ಹೌದು ಹೌದು, ಮುತ್ಯ ಬೇಕಂತ.
ಮುತ್ಯ ಬೇಕತ್ತ ಆಯಿ ಆಗಬೇಕಾದ್ರೂ ಅಜ್ಜ ಬೇಕಂತ ಹೇಳ್ದವ ಅಂದ್ರ ಅಜ್ಜ ಜಗದಾಗ ದೊಡ್ಡವ.
ಹೌದು ಹೌದು ಯವ್ವ.
ಸುಮ್ಮೊಂದು ಉದಾಹರಣೆ ಕೊಡ್ತಾನೆ ಕೇಳಿ ನಿನಗ.
ಹೇಳ್ರಿ ಹುಡುಗಗ.
ನಮ್ಮಲ್ಲಿ ಮೂರ್ ಅಂಕಣ ಮನಿ ಐತಿ, ನಾವು ಸ್ವತಃ ಕಣ್ಣಾರೆ ನೋಡಿ ಮತ್ತ ಹಂಗ ಅಲ್ಲಿ ದಗದ.
ಹೌದು ಹೌದ್ರಲ್ಲ.
ಮೂರ್ ಇವ್ ಹೆಂಗ ಅಜ್ಜ ದೊಡ್ಡವ ಅಜ್ಜ ದೊಡ್ಡವ ಮತ್ತಿದ್ದಲ್ಲ, ಅಜ್ಜ ಕೂತಿತ್ರಿ ಎಲ್ಲಿ?
ಹೌದು. ಎಲ್ರಿ?
ಹೊರಸಲ್ ಹೊರಗ.
ಹೌದಲ್ಲ.
ಆಯಿ ಎಲ್ಲಿ ಕೂತಿತ್ತು?
ಎಲ್ರಿ?
ಒಳಗ ಮನ್ಯಾಗ.
ಹೌದಲ್ಲ.
ಅಲ್ಲಿ ಒಳಗ ಸಿಗ್ನಲ್ ಬೇರೆ ನಡೀತಿದ್ದು ರೀ.
ಹೆಂಗ್ರಿ?
ಅಜ್ಜ ದೊಡ್ಡ ಮತ್ತ ಇವ್ ಹೇಳ್ತಾನಲ್ಲ, ಒಳಗ ಆಯಿ ಗೋಣ ಹೆಂಗ ಮಾಡ್ತಿತ್ತಮ್ಮ?
ಇವ್ ಹೇಳ್ತಂದ್ರೆ ಹೆಂಗ್ ಮಾಡ್ತಿದ್ರಿ? ಬಾ ಬಾ.
ಏ ಅವ್ರು ತಿಳ್ಕೊತಾರ, ನೀ ಯಾಕೆ ಹೇಳ್ತಿ?
ಹ್ಞೂ. ಹಿಂಗ.
ಹೌದು.
ಹಿಂಗ ಗೋಣ ಹಾಕತಿತ್ತು, ಕೆದ ಮುತ್ಯ ಕೂತಿತ್ಲ ಹೊರಗ.
ಹೌದಲ್ಲ. ಹೌದು, ನಾವು ಅಲ್ಲಿ.
ನಾವು ಅಲ್ಲ ನಂದು ಉಳ್ದಿಲ್ಲ ಅತ್ತಿತ್ತು ಕಣದ ಮುತ್ಯ. ಸುಮ್ಮನೆ ಇದ್ರ ನಡ್ಬಾರಕ್ ನಾ ಕೂತಿಲ್ಲ ಸಿಜನದಾಗ ಸಡುವಾಗಿ.
ಹೌದ್ರಿ.
ನಾನೇ ಅಲ್ಲ ಆಯಿ ನಿಂದ್ರೆ ಗೋಣ ಹಿಂಗ ಮಾಡ್ಲೈತಿ, ಈ ಕಣದ ಮುತ್ಯ ಅಂದ್ರೆ ಹಿಂಗ ಮಾಡ್ತೈತಿ.
ಮೊಮ್ಮಗಳು. ಹೌದು. ಹೌದಲ್ಲ.
ಏನಿದಾರ ಮರುಮಾನಿ.
ಹೌದು.
ಏ ತಂಗಿ, ಮುದೋಡೆ ಹರಿ ಇದ್ದಾಗ ಬಾಳ ಜಿಗಿದ್ಯಾಡಿತ್ತು, ಈಗ ಬಾ ನೀನು ನೋಡ್ತಾನತ್ತನು ನಂದು ಏನೂ ಉಳ್ದಿಲ್ಲ, ನಾವ್ ಅಲ್ಲ ಅಲ್ಲ ಕತ್ತೈತಿ ನೋಡೋದು ಹೊರಗ.
ಹಾ. ಹೌದಲ್ಲ.
ಹೌದಲ್ರಿ.
ನೀ ಯಾವ ಮಾತಿನ ಮ್ಯಾಗತ್ತಿ ಮುತ್ಯ ದೊಡ್ಡ ಮತ್ತ?
ಸುಮ್ಮ ಹೇಳ್ತಾರ ತಂಗಿ.
ಸುಮ್ರಿ ಯಾರೇ ಕಮಿಟಿ ಅವ್ರ ಹೇಳ್ಯಾರ, ನಮ್ಮ ಸುನೀಲನ ಹೇಳ್ಯ ನಿಮ್ಗ.
ಹಾ.
ಹೌದು.
ಅವ್ವನ ಜಾತ್ರೆ ನಡೆದ ತಮ್ಮ ತಪ್ಪಿ ಅಪ್ಪ ಅಂದ್ಗಿಂದಿ ಅವನ ಹವಾ ಹಾಕ್ಯಾರ.
ಹಾ, ಅಪ್ಪ. ಹಾ, ಅವ್ವ ಅಂದಿ. ಹಾ.
ಅವ ಚೌವನ ಅನ್ಲೆ ಇವ್ ವಾವತಿ ಅದಾನ್ರಿ ಟೇಜ್ ಮ್ಯಾಗ. ನಾ ದೊಡ್ಡ ನಾ ದೊಡ್ಡ, ಅಪ್ಪ ದೊಡ್ಡ ಅಪ್ಪ ದೊಡ್ಡ.
ಹೌದು. ಹೌದು.
ಹೌದು.
ಅಪ್ಪ ಅಂದಿ ಅಂದ್ರೆ ಇಂದ ಕಮ್ತಾನಟ್ಟಿ ಊರಾಗ ಗಪ್ಪ.
ಗಪ್ಪ.
ಏ ಗಪ್ಪ ಮಾಡೋಣ.
ಹಾ, ಡಬ್ಬಡಿ ಅಂತಾನ ಅವನು.
ಗಪ್ ಡಬ್ ಬಡ್ಲಿ ನನಗೆ ಯಾಕೋ ನೇಗವಾದ ನಿನ್ನ ಬಾ ಆತನ ಬಡ್ಲ್ಯಾಕ. ಅದಕ್ಕೆ
ಹಿಡ್ದರ ಎಷ್ಟ್ ಚಂದ ಇದ್ದು ಈಗ ಯಾಕೆ ಹಿಂಗಾಗ್ಯಾರ ಅಂತಂದ.
ಹೊತ್ತೊಂಡತಕ ಹಂಗದ.
ಹೌದು
ಹಾ, ತಾಯಿದ್ ಬಿದ್ದೈತಲ್ಲ ಒಳಗ.
ಏ ತಾಯಿದ್ರೆ ಬೀಳಿ ಏನ್ರ ಬೀಳಿ, ಅವ್ ಮಾಡ್ಲತ್ತಿಲ್ಲ ನನಗೆ ಅದನ್ನ.
ಹ್ಮ್,
ಅವನು ಒಳಗೊಬ್ಬ ಹೊಕ್ಕ ನೋಡು, ಅವ್ ಮಾಡ್ಲತ್ತೇನ.
ಆಹಾ,
ಹೌದು
ಅವ ಸುತ್ತಿದ್ದ ನಾವು ಹತ್ತಿದ್ದನ, ಅವನ ಒಳಗೆ ಇನ್ನೊಬ್ಬ ಹೊಕ್ಕ ನಾವು ಸುಮ್ಕೊಂಡ್ರು ಬಿಡಂಗಿಲ್ರಿ ಅವ.
ಖರೆ ಐತಿ. ಏ ಇಲ್ಲ, ಹೌದು ಹೌದಲ್ಲ,
ಅದ ದಾರು ಹತ್ತತಿ ಅಂತ ಮೊದಲು ಟೇಬಲ್ ಮ್ಯಾಗ ಇಟ್ಟಾಗ
ಹೌದಲ್ಲ,
ಮಗನ ಮೊದಲು ನೀ ನಾನು ತಗೋ.
ಹೌದು.
ಹೌದು.
ಇವ್ರಿಗಳ ತಿಳಿದದ ನೋಡ್ರಿ ಪಟ್ನ.
ತಿಳಿಲಾರ್ದ ಏನ್ ಮಾಡ್ತೈತಿ ಕಾಕ?
ಏ ತಮ್ಮ ಮಗನ ನೀ ನನ್ನ ಮೊದಲು ತಗೋ, ಒಮ್ಮೆ ನಾ ನಿನ್ನ ತಗೋನಿ ಅಂದ್ರ ಗಟಾರ ಸೋಬ್ತಿ ಮಾಡತಕ್ಕ ನೀನು ಬಿಡಂಗಿಲ್ಲ ತತ್ತ.
ಏನ್ರಿ? ಹೌದು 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 ಹೌದು.
ಹೌದು ಹೌದು.
ಹಂಗಾದ್ರ ಶಾಖ ಹೋಗುದ ಅದು ಬಿಡು.
ಹಾ,
ಈಗ ಇಲ್ಲದ ಇನ್ನೊಂದು ಗಳಿಗೆ ಅಲ್ಲಿ ಹೋಗ್ತಾ ನೋಡಕ್ಕೆ ಅವ.
ಹೆಂಗಂದ್ರೆ
ಇದು ಅರ್ಧ ಕಣದಳದವರು ಏನೇನ ಕೇಳ್ತಾರೋ,
ಹೇಳ್ತಾರೋ ಹೌದಾ?
ಏ ಸೌಡ ಇಲ್ಲದೆ ಸಾರಿ ಹೇಳುವೆ ನಿತ್ತ ಮಂದ್ಯಾಗ. ಒಟ್ಟ ಗಂಡ ದೇವ್ರ ದೊಡ್ಡ ದಂದಿ ಕೂಡಿದ ಸಬದಾಗ ನಿನ್ನ ಗಂಡ ದೇವರ ಸುದ್ದಿ ತೆಗೆದ ಕೊಡವೆ ಎನ ಮ್ಯಾಗ. ಏ ನಿತ್ತ ಭಾಷಣ ಮಾಡಿದರ ಮಂದಿಗೆ ಬ್ಯಾಸರ ಆಗತೈತಿ.
ಹೌದಲ್ಲ,
ಏ ಪದ್ಯದೊಳಗ ನಡಿಲಿ ತಮ್ಮ ಟೇಜಿನ ಮ್ಯಾಗ, ಪಕ್ಕ ಲಕ್ಷ ಕೊಟ್ಟ ಕೇಳು ತಮ್ಮ ಹಾಡಿನ ಮ್ಯಾಗ.
ಮ್ಯಾಗ ಹಾಡಿನ
ಗಂಡ ದೇವ್ರ ದೊಡ್ಡದಂತ ನನಗ ನೀನು ಹೇಳತೀದೆ,
ಹೌದಲ್ಲ,
ನಿಮ್ಮ ಗಂಡ ದೇವ್ರ ಸೀರೆ ಉಟ್ಟವ ಕೇಳೋ ತಳದಾಗ. ಒಂದನೊಂದ ಟೈಮದೊಳಗ ಸತ್ಯ ಬಾಮಿ ಆವಾಗ ಮನ್ಯಾಗ ಶಕ್ತಿ ಪೂಜೆ ಹಾಕಿಳಪ್ಪ ತನ್ನ ಮನೆಯಾಗ.
ಮನೆ ಒಳಗ
ಏ ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ.
ಹೌದಲ್ಲ,
ಏ ಈ ಸುದ್ದಿ ಹತ್ತಿತಿ ಇವರ ಕೃಷ್ಣ ದೇವ ಒಂದ ವಿಚಾರ ಮಾತ್ರ ಮಾಡ್ತಾನಪ್ಪ ತನ್ನ ಮನದಾಗ.
ಮ್ಯಾಗ
ಕೃಷ್ಣ ಕೂತ ವಿಚಾರ ಮಾಡಿ ಒಂದ ದಗದ ಮಾಡತಾನೋ,
ಏನಂತ ಮಾಡ್ತಾನವ?
ಒಟ್ಟ ಸತ್ಯಭಾಮಿ ಪೂಜೆ ಹಾಕ್ಯಾಳ ತನ್ನ ಮನೆಯಾಗ. ಅಲ್ಲಿ ಗಣಸರು ಒಟ್ಟ ಹೋಗುವುದಿಲ್ಲ ಅಂದು ಆವಾಗ ನಾನೇ ಸೀರೆ ಉಟ್ಟ ಹೋಗ್ಬೇಕಂದು ಆಗಿನ ಗಳಿಗ್ಯಾಗ.
ಏ ಸ್ವತಃ ನಿನ್ನ ಕೃಷ್ಣ ಕೊತ್ತ ಸೀರೆ ಒಂದ ಹುಟ್ಟಿದಾನು.
ಏನು ಮಾಡ್ತಾನೆ?
ಏ ಸೀರೆ ಉಟ್ಟ ಕೊರವಂಜಿಯಾಗಿ ನಿತ್ತು ಅವ ನನ್ನ ಸೀರೆ ಉಟ್ಟ ವಾದ ಸತ್ಯ ಬಾಮನ ಮನೆಯಾಗ.
ಆವಾಗ ಮಾಮನ ಮನೆಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈನ
ಹೌದಲ್ಲ,
ಭೀಮ ಸಹಿತ ಸೀರೆ ಉಟ್ಟ ಕೂತು ಆಗಿನ ಗಳಿಗ್ಯಾಗ. ಅವ ಸೀರೆ ಉಟ್ಟ ಹೋದ ತಮ್ಮ ಗರಡಿ ಮನೆಯಾಗ. ಅಪ್ಪ ದೊಡ್ಡ ಮಿತ್ರ ಯಾಕ ಸೀರೆ ಹುಟ್ಟ್ಯೋ ಆವಾಗ? ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್ಟ.
ಓಟ ಏನು ಮಾಡ್ತಾನೆ?
ಏ ಇಂಥವ್ರೆಲ್ಲ ಸೀರೆ ಉಟ್ಟರ ಆಗಿನ ಗಳಿಗೆ ಮೂರ ಲೋಕದ ಗಂಡ ಅರ್ಜುನ ಸಹಿತ ಹುಟ್ಟು ಆವಾಗ.
ಹಾಗೆ ಗಳಿಗ್ಯಾಗ ಕೊಟ್ಟ ಹಾಗೆ ಆಗ ಹಾಗೆ ಆಗ
ಮೂರ ಲೋಕದ ಗಂಡ ಅರ್ಜುನ ಅಂತ ಬಿರದ ಇತ್ತು ಇವಾಗ.
ಆಗ ಹೌದಲ್ಲ,
ತಮ್ಮ ಕೌರವರ ಪಾಂಡವರ ಪಗಡಿ ಆಡುವಾಗ ಆ ಕೌರವರ ಕೈಯಾಗ ಸೋಲ ಆತ ಪಾಂಡವ್ರ ಕ್ಷಣದಾಗ. ಹನ್ನೆರಡು ವರ್ಷ ವನವಾಸ ಒಂದು ಅಜ್ಞಾತ ವಾಸ ಇದ್ದ ಮ್ಯಾಗ. ಏ ಒಂದ ವರ್ಷ ಅಜ್ಞಾತವಾಸ ಮಾತ್ರ ಬತ್ತ ಪಾಂಡವರಿಗೆ.
ಹೌದಲ್ಲ,
ರೂಪ ಬದಲಿ ಮಾಡಿ ನಿತ್ಯರ ವಿರಾಟ್ ರಾಜನ ಮನೆಯ ಅಲ್ಲಿ ಮೂರ ಲೋಕದ ಅರ್ಜುನ ಸೀರೆ ಹುಟ್ಟ್ಯಾನ ಆವಾಗ.
ರಾಜ ಮನೆ ಒಳಗ ಕೊಟ್ಟ ಹಾಗೆ ಆಗ ಹಾಗೆ ಆಗ ಹಾಗೆ
ಇಂಥವ್ರೆಲ್ಲ ಸೀರೆ ಉಟ್ಟರ ಅವರ ಬಡಿವರ ಹೇಳಬ್ಯಾಡ.
ಹೌದಲ್ಲ,
ಅಪ್ಪ ದೊಡ್ಡವಂದ್ರ ಮಣ್ಣ ಕೊಟ್ಟಿವ ನಿನ್ನ ಇನ ಮ್ಯಾಗ. ಇನ್ನ ಅಪ್ಪ ಬಾಳ ದೊಡ್ಡ ಮಂದಿ ನೀನು ಎದುರಾಗ. ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳು ಹೆಂಗ್ಯಾಂಗ. ಏ ಜನ್ಮ ಕೊಟ್ಟ ಮಕ್ಕಳದಾವ ಸಂರಕ್ಷಣೆ ಮಾಡ್ತಿರಬೇಕು.
ಬೇಕು ಹೌದಪ್ಪ,
ಏ ಅಂತವಂಗಟ್ಟ ಅಪ್ಪ ಅಂತ ಕರಿತಾರ ಜಗದಾಗ.
ದಾಗ
ಸ್ವತಃ ಅಪ್ಪನ ದಗದ ಆಗ್ಯದಪ್ಪ ಕೇಳು ಹೆಂಗ್ಯಾಂಗ.
ಹಾಗೆ ಆಗ ಹಾಗೆ ಆಗ ಹಾಗೆ
ಒಂದ ಒಂದಾನೊಂದ ಟೈಮದೊಳಗ ಚಂದ್ರಗುಪ್ತ ಅರಸ ಏತ.
ಏನ್ ಮಾಡ್ತಿದ್ದ?
ಚಂದ್ರಗುಪ್ತನ ಅರಸ ಹೆಂಡತಿ ಹೊಟ್ಲಿ ಇದ್ಳು ಮನಿಯಾಗ. ಮೂರ ತಿಂಗಳ ಗರ್ಭವತಿ ಇದ್ಳು ಆಗಿನ ಗಳಿಗ್ಯಾಗ. ತಪ ಮಾಡ್ಲಕ್ ಹೋಗ್ಬೇಕಂತ ವಿಚಾರ ಮಾಡ್ಯಾನ ಮನದಾಗ. ಏ ಹನ್ನೆರಡು ವರ್ಷ ತಪ ಮಾಡ್ಲಕ್ ಅಡವಿ ಒಳಗ ಹೋಗಿ ಕೂತ.
ಹೌದುವ.
ಏ ತಪ ಮುಗಿಸಿ ಮನೆಗೆ ಹೊಳ್ಳಿ ಬರುವುದರೊಳಗ ಒಂದ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ ಮನೆಯಾಗ.
ಒಳಗ ಮನ್ಯಾಗ
ಮಗಳ ಹುಟ್ಟಿ ಹನ್ನೊಂದು ವರ್ಷ ಪ್ರಾಯಕ್ಕ ಮಾತ್ರ ಬಂದಿಳಾಗ.
ಹೌದ.
ದಿನ ನಿತ್ಯ ಜಳಕ ಮಾಡುವಂಗ ಮಾಡ್ತಿಳ ಬಚ್ಚಲಾಗ. ತಪ ಮುಗಿಸಿ ಬಂದ ನಿತ್ತ ನೀವ ಬಾಗಿಲ ಹೊರಗ. ಇಕ್ಕಿ ಕುಬ್ಸ ಕಳೆದ ಇಟ್ಟಿಳಾಗ ಗ್ವಾಡಿಯ ಮ್ಯಾಗ. ಏ ಈ ತಪ್ಪ ಮುಗಿಸಿ ಬಂದ ಇವನ ನೆದರ ಬಿತ್ತೋ ಆಗ.
ಏನ್ ಮಾಡ್ತಿದ್ವ?
ಏ ಅಪ್ಪನ ನೆದರ ಬಿತ್ತೋ ಯಪ್ಪ ಕುಬಸಿನ ಮ್ಯಾ.
ಬ್ಯಾಗ
ಸ್ವತಃ ಮಗಳ ಅನ್ನೋದ ತರ್ಕ ಉಳಿಲಿಲ್ಲ ಕಾಸ ಅಪ್ಪಾಗ. ಮಗಳ ಅನ್ನೋದ ನೋಡಲಿಲ್ಲ ಮನಸ್ಸ ಮಾತ್ರ ಮಾಡಿದ.
ಹೌದ.
ಮಗಳ ಎದ್ದ ಕಾಲ ಮ್ಯಾಲ ಬಿದ್ದ ಹೇಳ್ಯಾಳ ಆವಾಗ. ಅಪ್ಪ ನೀನು ಹನ್ನೆರಡು ವರ್ಷ ತಪಕ ಹೋಗಿ ಕೂತಾಗ ನಾನು ಹೆಣ್ಣ ಮಗಳ ಜನ್ಮ ತಾಳಿ ನೀವು ನಿನ್ನ ಮನೆಯಾಗ. ಏ ಮಗಳ ನಾನು ಹುಟ್ಟಿದೇನಿ ಮನಸ್ಸ ಮಾತ್ರ ಮಾಡಬ್ಯಾಡು.
ಹೌದಿಲ್ಲ.
ಎಷ್ಟ ಪಾರಿ ಹೇಳಿದ್ರ ಕರುಣೆ ಬರ್ಲಿಲ್ಲ ಕಾಸ ಅಪ್ಪ.
ಅಪ್ಪಾಗ
ಸ್ವತಃ ಮಗಳ ಹಿಂಬಲ ಬೆನ್ನ ಹತ್ತಿ ಬಿಟ್ಟು ಆವಾಗ. ಮಗಳ ಗಾಬರಿಯಾಗಿ ಅಡವಿ ಒಳಗ ಮಾತ್ರ ಓಡತಾಳ.
ಏನ್ ಮಾಡ್ತಾಳೆ?
ಇವ ಕಾಮಿಕ ನೆದರದಿಂದ ಬೆನ್ನ ಹತ್ಯಾನ ಅಡವ್ಯಾಗ. ಗಾಬರಿಯಾಗಿ ಮಗಳ ಸಿಂಧಿ ಗಿಡ ಆಗಿ ನಿತ್ತ ಮ್ಯಾಗ. ಇವ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ ಗಿಡದಾಗ.
ಏ ಗಿಡ ಆಗಿ ನಿತ್ತಾಳಂತ ವಿಚಾರ ಮಾತ್ರ ಮಾಡತಾನು.
ನಾನು ಏನ್ ಮಾಡ್ತಾನೆ?
ಏ ಈಳಿಗೆ ಆಗಿ ಹುಟ್ಟಬೇಕಂದು ಆಗಿನ ಗಳಿಗೆ ಈಳಿಗ್ಯಾರ ಮನ್ಯಾಗ ಹೋಗಿ ಈಳಿಗಿ ಆಗಿ ಬಂದ ಮ್ಯಾಗ
ಗಳಿಗ್ಯಾಗ ಹಾಗೆ ಆಗ ಹಾಗೆ ಆಗ
ಈಳಿಗೆ ಅವರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ
ಬಂದ ಏನ್ ಮಾಡ್ತಾರವ?
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಾಗ. ಮಗಳ ಅಂದ್ರ ಸಹಿತ ಕರುಣೆ ಬರ್ಲಿಲ್ಲಲ್ಲೋ ನೀನಾಗ. ಏ ಈಳಿಗೆಯಾಗಿ ಹುಟ್ಟಿ ಬಂದ ನನ್ನ ಹಾಳ ಮಾಡಿ ಅಂದ್ರ
ಅಂದ್ರ ಏನ್ ಮಾಡ್ತಾಳು?
ಏ ಕಲ್ಲ ಆಗಿ ಬೀಳ ಅಂದ್ರ ಪಾತಾಳ ಗಂಗ್ಯಾಗ.
ಗಂಗ್ಯಾಗ
ಈಗ ಸತ್ತ ನೋಡ್ಲಕ್ ಸಿಗ್ತದ್ರಪ್ಪ ಶ್ರೀಶೈಲದೊಳಗ.
ದಾಗ ಹಾಗೆ ಆಗ ಹಾಗೆ ಆಗ
ಅದಕ್ಕ ಈಗ ಭೂಮಿ ತಲೆ ಮ್ಯಾಗ ಸಿಂಧಿ ತೆಗ್ಯಾವ ತೆಗಿಯತಾನು. ತಾನೇ ತಗದ ಸಿಂಧಿ ತಾನೇ ಕುಡಿಯುವುದಿಲ್ಲೋ ಜಗದಾಗ. ಹೊರಗಿನ ಪಾಸೆ ಬಿದ್ರ ಕ್ವಾಟ್ರ ತಂದ ಕುಡಿತಾನ ಮನೆಯಾಗ. ಸಿಂಧಿ ತಾನೇ ತೆಗೆದ ಕುಡಿದ್ರ ಮನಸ್ಸು ಆಗ್ತದ ಹೆಂಗ ಹೆಂಗ. ಏನ್ ಹೇಳ್ತಾರೋ?
ಏನ್ ಹೇಳ್ತಾರೆ ತಂಗಿ?
ಇನಕ ಗಂಡ ದೊಡ್ಡ ಮಂದಿ ಕಮ್ಮಿ ಮಾಡಿ ಕೊಟ್ಟನ, ಈಗ ಅಪ್ಪ ದೊಡ್ಡ ಮಂದಿ ಇಲ್ಲಿ ಕಮ್ಮಿ ಮಾಡ್ಲತ್ತೀನಿ.
ಹೌದು ಹೌದ್ರಲ್ಲ,
ಮಾತಿಗೆ ಮಾತು ಕೊಟ್ಟ ಮುರಿದು ಮಾತಾಡಿದ್ರ ಹಾಡಿಕೆ.
ಹೌದ್ರಿ.
ಹೌದಲ್ಲ?
ಹಗಲಂತ ಗಂಟ್ಲೆ ಬಗಲಂತ ಅದಕ್ಕೆ ಹಾಡಿಕೆ ಅನ್ನಂಗಿಲ್ಲ. ಸೋಮ ಗಂಡ ಹಾಡು ಗಂಡ ಹಾಡೋದು ಬಿಟ್ಟು ಬಿಕ್ಕಿ ಬೇಡ್ಕೊಂಡು ತಿನ್ನೋಗ್ರಿ ಕಿಮ್ಮತ್ತು ಬರ್ತದ.
ಅಲ್ಲಾಗಿಲ್ರಿ. ಹೌದಲ್ರಿ.
ಆ ಆ ಬಿಕ್ಕಿ ಬೇಡುದಂದ್ರೆ ಹೆಂಗ್ರಿ?
ಮಾಡಬೇಡ್ರಿ ಇದನ್ನ ದಗದ. ಹಾ
ಯಾವ ನಿನ್ನ ಪರಮಾತ್ಮ ಹೋಗಿ ಅನ್ನಪೂರ್ಣನ ಮನೆಗೆ ಹೋಗಿ ಭಿಕ್ಷಾಂದೆ ಅಂತ ಅಂದಾನು ಇಲ್ಲೋ?
ಹೌದ್. ಬೇಡ ನನಾಟ್ಲೆ ನಾವು ನಮ್ಮ ಆಧಾರ ಕೊಟ್ಟು ಹೇಳ್ತೀವಿ ನಾವ.
ಮತ್ತ ಇವ ಇಲ್ಲತ್ತಲ್ಲ, ಹೆಂಗ
ಹೌದಲ್ಲ?
ನೀನು ಕೂಡ ಆಧಾರ, ನಿಂದ ಏನೈತಿ ಆಧಾರ?
ಹೆಂಗು ಬೇಕಲ್ಲ?
ಇವಂದ ಆಧಾರ ಯಾವ್ದ?
ಹೋಗಿದ್ರು ಅಥವಾ ಇಲ್ಲೋ?
ಎಲ್ಲೋ ಇಟ್ಟ ಹೇಳ.
ಹೆಂಗ ಹೋಗಿ ಭಿಕ್ಷಾನ?
ಹೌದು
ಅನ್ನಪೂರ್ಣನ ಮನೆಗೆ ನೀ ಭಿಕ್ಷಾಂದಿ ಅಂತೇಳಿ ಅನ್ನ ಕೇಳಕ್ ಹೋಗಿದ್ಯೋ ಎಲ್ಲೋ?
ಏ ಹೋಗೇನ್ರಿ?
ಹ, ಹಂಗೆ ಹಂಗ್ರೆ ಬಿಡ್ಲಾಕ ಬರಂಗಿಲ್ಲ.
ಎಲ್ಲಿ ಹೋಗಿ ನಿನ್ನ ಗುರುವಿನ ಕೇಳ್ಬೇಕಾರೆ?
ಪುರಾಣ ನಿನ್ನ ಮನಿದವಲ್ಲ, ಪುರಾಣ ನಮ್ ಇದು ಹೆಂಗ
ಹಾ ಹೆಂಗ್ರಿ?
ಹೌದು.
ಎತ್ತುಗಳ ರೇಸ್ ಇದ್ದಂಗೆ ದಗದ ಹಾಡ್ಕಿ.
ಹೌದಲ್ಲ,
ಯಾವ ಎತ್ತು ಎಟ್ಟು ಕೆಲಸ ಮಾಡ್ತೈತಿ ನೋಡಿ, ಅಟ್ಟು ಮಾರ್ಕಾಸ್ ತಗೋತೈತಿ.
ಹೌದು
ಹೌದಲ್ರಿ.
ಹಂಗ ಯಾರ ಎಟ್ಟು ಪುರಾಣ ಓದ್ಯಾರ ಅಟ್ಟು ಟೇಜಿನ ಮ್ಯಾಗ ಕಡ್ಯಾಕ ಆಗ್ತಾರ.
ಹೌದ್.
ಹೌದು ಹೌದು.
ಇಟ್ಟ ನಾವು ಹಾಡ್ಕಿ ಮಾಡೋರ್ದು ಇವತ್ತು ಹೇಳಿ ಕೈಯಾಗ ಒಂದು ಡಪ್ಪು ತಗೊಂಡು ಬಂದು ಕಲಕ ಮಲಕ ಮಾಡಿ ಹೋಗೋರು ಭಾಳ ಮಂದಿ ಅದಾರ.
ಮತ್ತೆ ಇಟ್ಟು ದೊಡ್ಡವ
ಹೌದೌದು.
ಯವ್ವ
ನಮಗೇನಂತಾರಿ
ವಿಷಯಗಳು. ಹಾ, ನಿನಗೇನಂದ್ರು?
ಇಬ್ರು ಸುರ್ಕಾರರು
ಹಾ
ಇವರು ಚಕ್ಕಗಳಿದ್ದಂಗ ಅಂತೇಳಿ ಹೇಳಿದ್ರು ಅವರು.
ಏ ನಿಮ್ಮ ಹಿಂಬಾಲ ಸೂರ್ಯನವ್ರು ತಂದದಿ ಅವ್ರನ್ನ ಸೀರೆ ಉಡಿಸ್ಕೊಂಡು ತೊಗೊಂಬ ಅಂತ ಹೇಳ್ಯಾನ.
ಹೌದಲ್ರಿ?
ಈಗ ಎಲ್ಲವನ್ನೂ ಕುಡ್ದಾಗ ಎಷ್ಟೋ ಸೀರೆ ಉಡ್ಲತ್ಯಾವ ಮನ್ಯಾಗ ಮಕ್ಕಳ ಮಾಡಿ ಸಂಸಾರ ವಾಜ್ಯಾಗಂಟ್ಲೆ.
ಹೌದು, ಉಡ್ಲಕತ್ತಾರಲ್ರಿ.
ಮತ್ತ ಅವರು ನಿಮ್ಮ ಪೈಕಿನ ಅದಾರ ಅಂದಂಗ ಆತ, ನಿಮ್ ಗಂಡ ಹಾಡೋರ್ ಪೈಕಿನ. ಮೊದಲ ಅವ್ರನ್ನ ಸೀರೆ ಕಳಿಸ್ಕೊಂಡ ಬಾ ಅವ್ರು ಹೋಗಿ.
ನಮ್ಮದೊಂದು ಸಂಶಯ ಅಕ್ಕೋರ,
ಏನಂತೇಳಿ?
ನಿಮ್ಮ ಜಮದಗ್ನಿಗೆ ಕಾರ್ತವೀರಾರ್ಜುನ ಹೊಡೆದಾಕ್ಷಣ
ಹೌದು. ಏನತ್ತ
ಹೌದ
ಆವಾಗ ಒಬ್ಬ ಋಷಿ ಒಯ್ದು
ಹೌದಪ್ಪ.
ಅವ ಮೋರ್ಚ ಹೋಗಿದ. ಜಮದಗ್ನಿ ಮಹಾ ಋಷಿಗಳು ಮೋರ್ಚ ಹೋದಾಗ
ಹೌದು ಹೌದಪ್ಪ. ಅವಾಗೇನಾಯ್ತು?
ಯಾವ ಋಷಿಗಳು ಅವನ ಸಂರಕ್ಷಣೆ ಮಾಡಿದ್ರು.
ಹೌದು ಹೌದಲ್ಲ.
ಇದೇನು ರಂಡಿ ಹುಣ್ಣಿಮೆ ಮುತ್ತೈದಿ ಹುಣ್ಣಿಮೆ ಏನಾಗ್ತಿಯಲ್ಲ, ಯಾವ ಋಷಿಗಳ ಆಶ್ರಮದಲ್ಲಿ ಜಮದಗ್ನಿ ಋಷಿಗಳಿಗೆ ಮೋರ್ಚ ಹೋದಾಗ ಲಾಲನೆ ಪಾಲನೆ ಮಾಡ್ತಿದ್ರು.
ಹಾ ಹೌದು. ಹಾ ಹಾ ಮಾಡ್ತಿದ್ರೆ ಮುಂದೆ ಏನಾಯ್ತಪ್ಪ?
ನೋಡೋಣ, ಅವ್ರು ಹೇಳ್ರಿ, ಅವ್ರ ಹೆಸರು ಹೇಳಿ ಅವ್ರು ಬರೀ.
ಹಿಂಗತ್ರಿ?
ಯಾವ ಋಷಿಗಳು ಮತ್ತಿವರ ಪರಮಾತ್ಮ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉತ್ಪಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ.
ಹೌದು. ಹಾ ಜಲಜ ಹಿಂಗ
ಹಿಂಗ ನಿನ್ನ ಪರಮಾತ್ಮ ಈ ಸೃಷ್ಟಿ ರಚನೆ ಮಾಡ್ದ ಅಂತ ಹೇಳ್ದೆ.
ಹಾ ಆ ಇವು ಹೇಳಿದ್ರಲ್ಲ ಗಂಡ ಹಣ.
ಪ್ರಥಮದಲ್ಲಿ ನಿನ್ನ ಪರಮಾತ್ಮ ಈ ಜೀವ ತಯಾರ ಮಾಡುವಾಗ ಅಥವಾ ಸೃಷ್ಟಿ ರಚನೆ ಮಾಡುವಾಗ ಪ್ರಥಮದಲ್ಲಿ ನಿನ್ನ ಶಿವ ಈ ನಾಲ್ಕು ಖಾನಿಗಳ ಪ್ರಕಾರ ಯಾವ ಖಾನಿಗೆ ಕೈ ಹಾಕಿ ಎಷ್ಟು ತೆಗೆದುಕೊಂಡು ಜೀವಾತ್ಮ ತುಂಬದ.
ಹಾ ಹೌದು ಹೌದು. ಹೌದಲ್ಲ. ಹಾ
ಅವ ಏನ ಕೇಳ್ತಾನ ಗೊತ್ತೇನಾ?
ಹಾ ಇದು ಕರೆಕ್ಟ್ ನೋಡ. ಏನಂತ ತಂಗಿ?
ಅಂಡಜ, ಉದ್ಬೀಜ, ಜಲಜ ಇವ್ ಹೇಳಿದಿ.
ಹೌದು ಹೌದಲ್ಲ,
ಹೌದು ಹೌದಲ್ಲ.
ಇವೆಲ್ಲ ಹೆಣ್ಣಿನ ರೂಪದವು.
ಹೌದು.
ಹೆಣ್ಣಿನ ರೂಪೇ ಅದಾವ್ರಿ.
ಹೆಂಗ ನಿನ್ನ ಉದಾಹರಣೆ ಕೊಡ್ತಾನೆ ಕೇಳ ಲಕ್ಷ್ಮಣ.
ಹೆಂಗ್ರಿ?
ಹೌದು
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ, ಉದ್ಬೀಜ, ಇದು ಹೆಣ್ಣು ಸ್ವರೂಪ ಐತಿ ಇದು.
ಹೌದು ಹೌದಲ್ರಿ.
ಹೌದು, ಕಣ್ಣಿಗೆ ಕಾಣ್ತದೆ ಶಿವರ ಹೆಣ್ಣೆ.
ಅಂಡಜ ಅಂದ್ರೆ ಏನು?
ಏನು?
ಅಂಡ ಅಂದ್ರೆ ಏನು?
ಹಾ
ತತ್ತಿ.
ಹೌದ್
ಅಂಡ ಅಂದ್ರೆ ತತ್ತಿ.
ತತ್ತಿ ಅಂಡ.
ಹೌದಲ್ರಿ.
ತತ್ತಿ ಒಳಗ ಹುಟ್ಟೈತಿ ಅದ. ತತ್ತಿ ಅಂದ್ರೆ ಹೆಣ್ಣ.
ಹತ್ತಿ ಒಳಗೆ ಹುಟ್ಟೈತಿ. ಹೌದಲ್ಲ?
ತತ್ತಿ ಅಂದ್ರೆ ಹೆಣ್ಣ.
ಹೌದ್
ತತ್ತಿಯಾಗ ಜನ್ಮ ತಾಳೈತಿದ ಅಂಡಜ.
ಹೌದಲ್ರಿ.
ಏನ ಜಲಜ?
ಹಾ
ಜಲ ಅಂದ್ರೆ ಹೆಣ್ಣ.
ಜಲ ಅಂದ್ರೆ ಅಣ್ಣ.
ಜಲ ಅಂದ್ರೆ ಹೆಣ್ಣ. ಜಲ ಅಂದ್ರೆ ಹೆಣ್ಣ.
ಹೆಣ್
ನೀರಿನೊಳಗ ಜನ್ಮ ತಾಳೈತಿದ ಜಲ ಅಂದ್ರೆ ಗಂಗಾನ ಅವತಾರ.
ಹೌದ್ ಹೌದು, ಹೆಣ್ಣ.
ಇದು ಹೆಣ್ಣ. ಏನ ಉದ್ಬೀಜ?
ಹೌದಲ್ರಿ.
ಬೀಜ ಉತ್ಪನ್ನ ಆಗ್ಬೇಕಾದ್ರ ಭೂಮಿ ಬೇಕ.
ಭೂಮಿ ಬೇಕು.
ಭೂಮಿ ಇದ್ದಾಗ ಉತ್ಪನ್ನ ಆಗತೈತಿ ಬೀಜನ್ಯಾಗ.
ಹೌದಲ್ರಿ.
ಬೀಜ ಬರೀ ಹಂಗ ಅಂತರ ಕಟ್ರ ನಾಟ್ತತೇನ?
ಆಗಲ್ರಿ.
ಕೆಳಗ ಭೂಮಿ ಆಧಾರ ಹತ್ತಬೇಕ.
ಆಧಾರ ಹತ್ಬೇಕಲ್ರಿ.
ಬೀಜ ನಾಟಬೇಕಾದ್ರು ಹಂಗ ನಾಟಂಗಿಲ್ಲಪ್ಪು.
ನಾಟಂಗಿಲ್ರಿ.
ಬೀಜ ಗೊಂಜಾಳ ಬೀಜ ಹಾಕೇದಿ ಅಂದ್ರು ಡೈರೆಕ್ಟ್ ಬೀಜ ಹೇಳಂಗಿಲ್ಲ. ಮ್ಯಾಲ ಮ್ಯಾಲ ಟಪಾರ್ಕಿ ಸೊಟ್ಟಿ ತಗೊಂಡು ಹೇಳ್ತೈತಿ, ಅದು ಹಂಗ ಹೇಳಂಗಿಲ್ಲ.
ಹೌದಲ್ರಿ. ಹಂಗ್ಯಾಂಗೆ? ಹೌದು
ಹಂಗ ನಿನ್ನ ಜೀವಾತ್ಮಕ್ಕಾದ್ರೂ ನನ್ನ ಶರೀರ ಅಂತ ಮನಿ ಸೊಟ್ಟಿ ಐತಿ ಮ್ಯಾಲ.
ಹೌದ್
ಹೌದಲ್ಲ.
ಮ್ಯಾಲ ಸೊಟ್ಟಿ ಐತಿ ಅನ್ನಂಟ್ಲೆ ಒಳಗ ನಿನ್ನ ಬೀಜಿ ಹುಳುಕ್ ಹತ್ತಿಲ್ಲ.
ಹೌದಲ್ರಿ.
ಮಜರ್ಕರ್ ಮ್ಯಾಲ ಸೊಟ್ಟಿ ಇರ್ಲಿಕ್ಕ ನಿನ್ನ ನಿನ್ನ ಎಷ್ಟು ಹುಳುಗಳು ಮೇಲೆ ಹೋಗ್ತಾವೇನೋ ತಿಳಿದಿಲ್ಲ.
ಯಾವ ಬೀಜ?
ಆ ಇದು ಕೋತಂಬರಿ ಬೀಜ.
ಯಾವ ಬೀಜ ಇವು? ಕೊತ್ತಂಬರಿ ಬೀಜ ರೀ.
ಇದು ಕೊತ್ತಂಬರಿ ಬೀಜ.
ಇದು ಕೈಲಿ ಅರ್ಧ ಹಚ್ಚಿರ ನಾಟಂಗಿಲ್ರಿ.
ಹೌದು.
ಹೆಂಗ್ರಿ?
ಸಣ್ಣ ಸಣ್ಣ ತಗೊಂಡು ತಿಕ್ಕಿರ್ ನಾಡ್ತತ್ರಿ, ಅನ್ಕ ತಕ ನಾಟಂಗಿಲ್ಲ.
ಹೌದು.
ಇದು ಕೊತ್ತಂಬರಿ ಬೀಜ ನಾನಂಗಿಲ್ಲ ಅದನ್ನು.
ಏನು ಸಣ್ಣ ಸಣ್ಣ ಈಗ
ಅದಕ್ಕೊಂದು ಕಾತಿ ಐತಿ, ನಾ ಕಾತಿ ಆಗ್ಲೇನ?
ಆಗಲ್ಲ ಆಗಲ್ಲ.
ಅದಕ್ಕ ನೀ ಎಡಗಾಲ ಅಂದ್ರೆ ತಗೋ, ಎದರಂದ್ರೆ ತಗೋರಪ್ಪ, ಅದನ್ನ ಹೇಳಂಗಿಲ್ಲ.
ಹಾ ಹೌದಲ್ಲ.
ಹೌದು
ಅದಕ್ಕ ಇದೊಂದ್ರಿ.
ಹೌದು. ಮತ್ತೇನೈತ್ರಿ?
ಇನ್ನ ಅಂಡ ಜಾತ ಮ ಇನ್ನ ಉದ್ಬೀಜ ಜಲ ಜಾತಿನ ಪಿಂಡಜ
ಹಾ, ಪಿಂಡ ಪಿಂಡ
ಹೌದು
ಪಿಂಡ ಮೂಡುದು ಅದ್ರೊಳಗ.
ಎದ್ರ ನಮ್ಮ ಶರೀರ ಒಳಗ
ತಾಯಿ ಗರ್ಭದೊಳಗ ಪಿಂಡ ಮೂಡ್ತದ, ಅಪ್ಪನ ಗರ್ಭದೊಳಗ ಪಿಂಡ ಮೂಡ್ತತೇನು?
ಇಲ್ಲ.
ಅಪ್ಪಾಗ ಬರೀ ಬಿತ್ತದ ಅಟ್ಟ ಗೊತ್ತೈತಿ, ಬಿತ್ತಿದ ಬೀಜ ತಗೊಂಡು ಬೆಳೆ ಮಾಡಿ ತಿನ್ನೋದು ಅವುಗೂ ಗೊತ್ತಿರ್ತೈತಿ ಅದ್ರ ಸುದ್ದಿ.
ಗುರ್ತಿತ್ತು. ಹೌದು.
ಬರೋಬರಿ
ಮ ಇನ್ನೊಂದು ಮಾತು ಸೂಕ್ಷ್ಮ ಹೇಳ್ತಾನೆ ಕೇಳ ಲಕ್ಷ್ಮಣ, ನಿನಗ.
ಹೇಳ್ರಿವ.
ನೀ ಅಲ್ಲ, ನಿಮ್ಮ ಮುತ್ಯ ಸಹಿತ ನಮ್ಮನ್ನ ಬಗ್ಸುದಾಗಂಗಿಲ್ಲ.
ಆಗಲ್ಲ ಆಗಲ್ರಿ.
ಯಾಕಂದ್ರ ಅಟ್ಟ ಹಂತ್ಯಾಕ ತಾಕತ್ತಿಂದ ಬಂದ್ ಸ್ಟೇಜಕ್ ನಿಂದ್ರಂಗಿಲ್ಲ ನಾವು.
ಹೌದಲ್ಲ
ಹೌದಲ್ರಿ.
ಅವುಗಟ್ಟ ಗೊತ್ತಿರ್ತೈತಿ ಇದು ಒಳಗ ಹೊತ್ತಿರುವಂತ ಪಿಂಡ ಯಾವಂದೈತಿ ಅನ್ನೋದು.
ಹೌದು
ತಾಯಿಗೆ ಅಟ್ಟ ಗೊತ್ತಿರ್ತೈತಿ ಅದು ಒಳಗೆ ಯಾವಂದೈತಿ ಅನ್ನೋದು.
ಹೌದಲ್ಲ.
ಸೋಮ ಏನೋ ಗಪ್ಪ ಕೂತಾಳ ಕೂತಾಳಾಕಿ.
ಹಾ ಹಾ
ಇವ್ ಇವ್ ನಿನ್ನ ಕೈಲಿ ಆಗಿರ್ಲಿಕ್ಕತ್ತಿ ಕೊನಿ ಸುಮ್ಮ ಹೋಗುದು ನೀ ಯಾವ್ದ್ರ ಹೆಸರ ನಿಂದ ಬಸರ.
ಹಾ.
ಹೌದು.
ತಂಗಿ ಇನ್ನೊಂದು ಶಬ್ದ ನಾನು.
ಆಕಿಗೆ ಅಟ್ಟ ಗೊತ್ತಿರ್ತೈತಿ ಅದು ಒಳಗೆ ಇದು ಇವ್ ಇರೋದು ಇವ್ರದೈತಿ ಪಿಂಡನಾಗ.
ಹೌದಲ್ಲ.
ಹೌದಲ್ರಿ.
ಸೋಮ ಹೊತ್ತೈತಿ ಅದ.
ಹಾ ಹಾ.
ಮಗು ಈ ಜನ್ಮ ಕೊಡ್ಬೇಕಂತ ಹೊರ್ತದ ಇಷ್ಟ.
ಹೌದಲ್ಲ.
ಮತ್ತ ಆಕಿ ಏನ್ರಿ ನಿನ್ನ ಮಣ್ಣ ಕೊಡ್ಲಾಕ ನಿತ್ರನ ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ
ಹಾ.
ಹೌದು.
ತಿಳಿದಿಲ್ಲ.
ಯಾವಂಗೂ ಹತ್ತಿಲ್ಲ.
ತಿಳಿದಿಲ್ಲ
ಹಿಂದಿನ ಹಂಗೂ ಹತ್ತಿಲ್ಲ, ಇನ್ನು ಮುಂದಿನ ಹಂಗೂ ಹತ್ತಂಗಿಲ್ಲ.
ಹತ್ತಂಗಿಲ್ಲ.
ನೀ ಏನು ಯಾವ ಗಿಡ ತಪ್ಪಲ್ಲ, ನಿನಗೂ ನನ್ನ ನೆಲಿ ಹತ್ತಂಗಿಲ್ಲ.
ಹೌದು ಹೌದು
ಏ ಸುಮ್ಮ ಬೇಕಂತಂದ್ರೆ ಪ್ರಪಂಚ ಮಾಡಬಹುದು, ಬೇಡ ಅಂದ್ರ.
ಸೋಮ ಸೋಮ ನೀ ಹೆಂಗ ಎಕ್ಕಿ ಗಿಡದ ಸೊಟ್ಟಿದ್ದಂಗ ನನ್ನ ಮುಂದೆ ಬರೇ ಊದಿದ್ರ ಹಾರಿ ಹೋಗುವ ನಿನ್ನ ಗಿಡದಪ್ಪ ಅಚ್ಚಿ ಗಿಡದ ಅಂಡಿಗೆ.
ಹೌದು.
ಹೌದು ಹೌದು.
ಅದಕ್ಕೆ ಹೆಂಗಾಗ್ಯದ್ರಿ ಅವಂಗ?
ಹೆಂಗ್ರಿ?
ಇವನಂತ ಬಂದ್ ದಗದ ಮಾಡಿದತ್ರಿ.
ಏನ್ ಮಾಡಿದ್ರಿವ?
ನಮಗೊಂದು ಉದಾಹರಣೆ ಹೇಳ್ಯಾನಂದ್ರೆ ನಾವೊಂದು ಉದಾಹರಣೆ ಹೇಳೋಣ.
ಏ ಹೇಳಬೇಕಲ್ಲ.
ಹೇಳ್ರಿ ಅಲ್ರಿ.
ದೃಷ್ಟಾಂತ ಸೋಮ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗ.
ಹೌದು ಹೌದು.
ಈ ನಮ್ಮ ಕಣದಾಳ ಲಕ್ಷ್ಮಣನಂತ ಮನ್ಯಾಗ ಒಂದು ಹತ್ತು ದನ ಸಾಕಿದ್ರಿಪ್ಪ.
ಹೌದು.
ಹಾ, ಹತ್ತು ದನ ಸಾಕಿದ್ರಲ್ಲ.
ಹತ್ತು ದನ ಸಾಕಿದ್ದ.
ಹಾ.
ಹತ್ತು ದನ ಸಾಕಿದಾಗ ಒಂದು ದಿವಸ ದನಗಳು ಬಿಡ್ಲಾಕ ತಡ ಆತ್ರಿ ಮನ್ಯಾಗ.
ಏನಾಯ್ತ್ರಿ? ಹೌದ್ರಿವ.
ಹೌದಲ್ರಿ.
ನನ್ನ ತಕ್ಕ ಹೆಂಡತಿ ಭಾಳ ಬೆರಿಕಿದ್ದಳಕಿ.
ಹೌದು ಮನ್ಯಾಗ.
ಆಕೆ ಅಂದಳು, ಏ ಕಬರ್ಗೇಡಿ, ನೆರಿ ಹೊರೆಯವರೆಲ್ಲ ದನಗಳು ಬಿಟ್ಟಾರ, ಇನ್ನ ತನ ಬಂದದಿ ಹೊತ್ತು ನೆತ್ತಿ ಮ್ಯಾಗ ಬಂದೈತೆ.
ಹಾ. ಹೌದು. ಹೌದಲ್ಲ.
ಆ ಯಾವಾಗ ಬಿಡ್ತಿ ದನಗಳತ್ ಕೇಳಂಟ್ಲಿ ಇದು ನನಗ ಅನ್ಸುತ್ತಿತ್ರಲ್ಲ ಮೊದಲು ಇದು ಕಣದಾಳ ಗಂಡ.
ಹೌದು. ಹೌದ್ರಿ.
ಇದು ಮುಕ್ಕುಳಿ ಕಾಲಸ್ಕೊಂಡು ಆತ ಲೌಕರಿ ಹೇಳ್ತಾನಂತ ಕೌಂದಿ ತೆಗೆದ್ ನೋಡಿದ ಹೊತ್ತು ನೆತ್ತಿ ಮ್ಯಾಗ ಬಂದಿತ್ತು.
ಹೌದ್ರಲ್ಲ.
ಆತ ಬಿಡ್ತಾನಂದ ನೆರಿ ಹೊರೆಯವರೆಲ್ಲ ದನಗಳು ಬಿಟ್ಟಿದ್ರು.
ಹೌದು.
ಎದ್ದ ಬರ ಬರ ಜಳಕ ಮಾಡಿದ.
ಹಾ.
ಜಳಕ ಮಾಡಿದ ದೋತ್ರ ಉಟ್ಕೊಂಡ ಮುಂಡ ಹಾಕೊಂಡ ದನಗಳು ಬಿಟ್ಕೊಂಡು ಅಡವ್ಯಾಗ ಹೋದ.
ಹೌದಲ್ಲ. ಅಡವ್ಯಾಗ ಹೋಗಿ ಏನ್ ಮಾಡ್ತಾನ್ರಿ?
ಅಡಿವ್ಯಾಗ ಹೋದ ತಮ್ಮ ಡಪ್ಪ ಹಾಸ್ಕೊಂಡು ಬರೋಗ ನೀ ಅನ್ಕತ ಸೂರಿ.
ಹಾ.
ಅದಕ್ಕ ತಂಡಿ ದಿನ ಐತಿ ಇಳಿಲಕತ್ತಿದ ಡಪ್ಪ.
ಹಾ. ಹೌದಲ್ಲ.
ಅದಕ್ಕ ತಮ್ಮ ಏನಾತಪ್ಪ ಅಂದ್ರ ಯಾವ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದಾಗ
ಏನಾದ್ರಿ ಮುಂದ? ಹೌದ.
ಕ್ಯಾ ದನಗಳೊಳಗ ಆಕಳೊಂದು ತುಂಬಿ ಏಯ್ಲಕ್ಕಾಗಿತ್ರಿ.
ಹೌದ್ರಿವ.
ಹಂಗ ಬಾರ ಒಂದಾತು ಅದು ಆಕಳು ಐತ್ರಿ ಅಡವ್ಯಾಗ,
ಹಾ, ಏನೈತ್ರಿ?
ಹೋರಿಕರನೇ ಐತದ ಅಡವ್ಯಾಗ ಹೋಗಿ.
ಹೋರಿಕರನ್ನ ನೀ ಐತಿಲ್ಲ.
ಆ ಕಣದಾಳ ಲಕ್ಷ್ಮಣ ಬಾಳ ಹೌಸತ್ತ. ಆಹಾ ಅಂದಿವ್, ನನ್ನ ಮನ್ಯಾಗ ಹೋರಿಕರ ಹುಟ್ಟ್ಯದ, ಐವತ್ತು ಸಾವಿರಕ್ಕೆ ಮಾಲಕ ಆದ್ನಿ ನನ್ನ ಮನ್ಯಾಗ ಅಂದಿವು.
ಹೌದಿಲ್ಲ? ಹೌದು ಹೌದು ಇವ.
ಐವತ್ತು ಸಾವಿರಕ್ಕೆ ಮಾಲಕ ಆದ್ನಿ ಅಂದ.
ಹಾ.
ಮತ್ತಿನ ಹೊತ್ತು ಮನಿಗೆ ಹೊಡ್ಕೊಂಡು ಬರ್ಬೇಕಲ್ರಿ ಮನೆಗೆ, ನಟ್ಟು ನಡು ಊರಾಗ ಮನಿ ಇತ್ತು.
ಓ, ದನಗಳೆಲ್ಲ ಹೊಡ್ಕೊಂಡ್ ಬರ್ಬೇಕಲ್ಲ.
ನಮ್ಮ ಸುನೀಲ್ ಅಣ್ಣ ಹೆಂಗೈತಿ ನೋಡ್ರಿ, ನಟ್ ನಡು ಊರಾಗ ಮನಿ ಹಿಂಗ ನಟ್ಟು ನೋಡು.
ಹೌದಿಲ್ಲ?
ನಿಮ್ಮ ನೀನ ಹೇಳಿದಿ ನಿಂದ ತಗೊಳ್ಳೋರ್ ಹೆಸರಿನ ನಮ್ಮ ನಿಂದ ನಿಂದ ನಿನ್ನಿಂದ ನಡೆದೈತಿ ಜಾತ್ರೆ.
ಏ ಒಂದ ತಗೊಳುದು. ಹೌದು.
ಅದಕ್ಕ ಆ ಯಾವ ಹೊತ್ತು ಮುಣಿಗಿದ ತಕ್ಷಣ ತಗೊಂಡು ಬರ್ಬೇಕು ಹತ್ತುಟ್ಲೆ ಕರ ಒಂದು ಈಗ ಹುಟ್ಟ್ಯದಲ್ಲ ನಡಿಲಾಕ ಬರುದಿಲ್ಲ, ಹೆಂಗ ಮಾಡ್ಲಿ ಅಂತ ಹೇಳಿ ಎಲ್ಲಾ ಹೊಡ್ಕೊಂಡು ಬರ್ಲಾಕತ್ತ.
ಹಾ. ಹ್ಞೂ, ಹೋರಿಗರ. ಹೌದು.
ಅದ ಹುಟ್ಟಿ ಒಂದ್ ತಾಸಾಗಿತ್ರಿ ಹೋರಿಕರ, ನಡಿಲಾಕ ಬರ್ಲಿಲ್ಲ.
ಹೌದ್ರಲ್ಲ? ಹೌದು.
ಎಳುದು ತೆಪ್ಪೇಜಿ ಒಗದು ಬೀಳುದು, ಎಳುದು ಬೀಳುದು ಮಾಡ್ಲಕೈತಿ. ಇವ್ ವಿಚಾರ ಮಾಡಿದ ಕಣದಾಳ ಲಕ್ಷ್ಮಣ,
ಏನಂತ ಮಾಡಿದೆವ?
ಇದು ಹಿಂಗ ಎಳುದು ಬೀಳುದು ಮಾಡ್ಲಕತ್ತೈತಿ, ಇದರ ಸಂಗಟ ನಾ ಯಾವಾಗ ಹೋಗಿ ಮುಟ್ಲಿನ ಮನಿಗೆ ಅಂದಿವ.
ಹೌದು. ಹೌದು.
ಇದರ ಸಂಗಟ ಆದ್ರ ಅರವತ್ತು ಸರ್ವತ್ತು ಮೊದ್ಲ ನಟ್ಟು ನಡು ಊರಾಗ ನನ್ನ ಮನಿ ಬ್ಯಾಡ ಬ್ಯಾಡ ಇದನ್ನ ಎತ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಹೋರಿಕರ ತಗೊಂಡು ತನ್ನ ಬಗಲಾಗ ಹಿಡ್ಕೊಂಡ.
ಹೌದಲ್ಲ? ಅವಾಗ ಏನೈತ್ರಿ ಮುಂದೆ?
ಒತ್ಲೆ ಗಚ್ಚಿ ಹಿಡ್ಕೊಂಡು ಬಿಟ್ಟ. ಹೋರಿಕರಕ್ಕೆ ತ್ರಾಸ ಆಗಲಕೈತು, ಗಚ್ಚಿ ಹಿಡಿಯಟ್ಲೆ ಒದ್ದಾಡ್ಲಕೈತು ಒದ್ದಾಡ್ಲಕೈತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡ್ತಕ್ಕ ನಮ್ಮ ಕಣದಾಳ ಲಕ್ಷ್ಮಣನ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ತು.
ಹೌದು ಹೌದ್ರಿ ಕರ. ಹಾ. ಓಹೋ, ಖರೆ ಐತಿವ.
ಇವಂಗ ಆ ಕಡೆ ಖಬರ ಇದ್ದಿದ್ದಿಲ್ಲ.
ಹೌದ.
ಆ ದೋತ್ರ ಕಳೆದ್ರ ಕಳಿವತ್ತೆ ಕರೆ ಮುಂಜಾನೆ ಅದು ಅವಸರ್ನೆ ದನ ಬಿಡುದು ಅನಿಯಾಗ ಒಂದ್ ದಗದಾಗಿತ್ರಿ ಮನ್ಯಾಗ.
ಏನಾಗಿತ್ರಿ?
ಇವ್ ಅವಸರ್ಲೆ ಜಳಕ ಮಾಡಿ ದೋತ್ರ ಒಂದ ಹುಟ್ಟಿದ್ದು ಒಳಗ ಚೊಣ್ಣಿ ಹಾಕೋದು ಇವ್ ಮರ್ತಿದ್ದು.
ಆ ಖರೆ ಐತಲ್ಲ.
ದೋತ್ರ ಒಂದ ಹುಟ್ಟಿದ್ದು ಒಳಗ ಚೊಣ್ಣಿ ಇವ್ ಮರ್ತಿದ್ದು.
ಹೌದು.
ಹೋರಿಕರ ಒದ್ದಾಡು ಬಡತಕ್ಕ ಮತ್ತ ಐವತ್ ಸಾವಿರಕ್ಕೆ ಮಾಲಕ ಏನ್ಲೆ ಇದೊಂದು ಒಳ ಹುಮ್ಮಸ ಹೊಡ್ಕೊಂಡು ಬಂದ ಹಾಂಗ ಬರ್ತಿದ್ದು ತಮ್ಮ.
ಹಾ, ಇದೊಂದು ಹುಮ್ಮೇನಿಲ್ಲ. ಹೌದು. ಹೌದು.
ಮುಂದ ಕೂತ ಬಂದಾಗ ಅವ್ರಂದ್ರು, ಇದು ಮತ್ತೆ ಹೆಂಗ್ ಕೂತೈತ್ರಿ ಹೆಂಗ್ ಕಮಿಟಿ ಹಿಂಗ್ ಗೊತ್ತಿತ್ತು ಹಿರಿಯರ, ಇದು ಮಾನ್ಯರೇ ನಮ್ಮ ಊರಾಗ ನಿನ್ನೆರೇ ಹಾಡಿಕೆ ಚಂದ ಮಾಡಿ ಹೋಗೈತಿ ನಮ್ಮ ಊರಾಗ.
ಹೌದು. ಹಾ.
ಇಂದ್ರೆ ಬಗಲಾಗ ಒಂದು ಹೋರಿ ಐತಿ, ಮ್ಯಾಲ್ರಿ ಒಂದು ಮುಂಡ ಐತಿ, ತೆಳಗ್ರಿ ಶಿವಾಯನಮ ಆಗಿ ಐತಿ.
ಹಾ.
ಅವ್ರು ಸುಮ್ಮ ಕೊಂಡ್ರಿಲ್ರಿ ಹಿರಿಯರು.
ಏನ್ ಮಾಡಿದ್ರ ತಂಗಿ?
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ ನೀವೇನ್ ಅನ್ಬೇಕು, ಇದು ನನ್ನ ಹೋರಿನ ರೀ.
ಹಾ. ಹಾ. ಏನ್ ಅನ್ಬೇಕ್ರಿ?
ಬಗಲಾಗ ಹೋರಿ ಹಿಡಿದಿದ್ದಲ್ಲ ಅವನ ಹೇಳ್ಬೇಕಲ್ಲ ಮತ್ತ ಅವ ಅವಂಗ ಅದು ಅರುಣ ಇಲ್ಲಿ ಕೆಳಗಿನ ಶಿವಾಯನಮ ಆಗೈತಿ ಅನ್ನೋದು.
ಹೌದಲ್ಲ? ಏ ಕರೆ ಐತಿ ಮಾತ ಒಂದು. ಹಾ, ತಳಗಿನ ಹೋಗಿದ್ದು ಗುರುತಿಲ್ಲ.
ಮತ್ತ ಮುಂದಕ್ಕೆ ಬಂದ ಮತ್ತ ನಾಲ್ಕು ಮಂದಿ ಹಿರಿಯರು ಕೇಳ್ರ, ಏ ತಮ್ಮ ಇದು ಹಿಂಗ್ಯಾಕೋ ನಿನ್ನ ಐಸಿರಿ?
ಹಾ. ಹಾ, ಕೇಳೋರ್ಲ. ಹಾ. ಹೌದಲ್ಲ?
ಏ ನನ್ನ ಹೋರಿನ ರೀ ಅದು,
ಇದು ನೋಡ್ರಿ, ನಾನು ಹೋರಿನ ನಾವು.
ನನ್ನ ಹೋರಿನ.
ಹೌದು.
ಆತ ಹಿಂಗ ಮಾಡ್ಕೋತ ಮನೆಗೆ ಬಂದ. ಮನ್ಯಾಗ ಹೆಣ್ತಿದ್ ಒಂದು ಪದ್ಧತಿ ಇತ್ತ.
ಹೆಂಗಿತ್ರಿ ನಿಮ್ಮ?
ಗಂಡ ಅಡಿವ್ಯಾಗಿಂದ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತು ಹೆಣ್ತಿದ.
ಹೌದು, ಹೆಣ್ಮಕ್ಳದ್ದು ಐತಿಲ್ಲ.
ಇದು ಹಾಂಗ ಬತ್ರಿ ನಾಲ್ಕು ನಾಲ್ಕೂವರೆ ಆಗಿತ್ತು. ಮನೆಗೆ ಬತ್ತ ನಡು ಊರಾಗಿಂದ ಹಾದ.
ಹೌದು.
ಮತ್ತ ಚಿ ನೀರಿನ ಚರಿಗೆ ತುಂಬಿಕೊಂಡು ಬಂದ ನಿತ್ತಳಾಕಿ ಹೊರಸಲತ್ಯಾಕ.
ಹೌದು.
ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡ್ಲಾತ್ತಳಾಕಿ ಮೊದಲಿಂದ. ಇದು ನನ್ನ ಗಂಡರಿ ಹೌದ ಅಲ್ಲೋ ಅಂದಳಾಕಿ.
ಹೌದು, ಗಾಬರಿ ಆಗ್ಯಾಳ.
ದಿವಸ ಕಮ್ಮಗ ಬರುದು ಮತ್ತಿದ್ ಯಾಕೋ ಬ್ಯಾರಿ ಬ್ಯಾರಿನ ಆಗೈತಿ ಡಿಸೈನ್ ಅಂದಳಾಕಿ ಒಮ್ಮೆ. ಆಕೆ ಅಂದಳು, ರೀ ಇದಿಂದ ಹಿಂಗ್ಯಾಕ್ರಿ?
ಹಾ. ಹಾ. ಹೌದು.
ಆಕಿ ಹೆಂಡತಿ ಮಾತು ಕೇಳಾಕಿ ಇವೇನ್ ಅನ್ಬೇಕ ಮಾತಿಗೆ?
ಹೌದು. ಏನಂತಾನ್ರಿ ಕಣದವ್ರ?
ಏ ಎಂದ ಹುಟ್ಟೈತಿ ನೋಡ್ ನಾನು ಹೋರಿ ಎಟ್ಟು ನೀಟೈತಿ ದಿವ. ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ ನಿನ್ನ ಬಗಲಾನ ಹೋರಿಗೆ ಅದು ಬೆಂಕಿ ಹಚ್ಚು, ಈ ತೆಳಗಿನ ಹೋರಿ ನೋಡು, ಇದರ ಐಸಿರಿ ನೋಡು ಮೊದಲು, ನಿನ್ನ ಹೋರಿ ನೇಟೈತಿ ಅನ್ನೋದು ನನಗೆ ಎಂದೋ ಗೊತ್ತಾಗೈತಿ, ಕರೆ ಇಟ್ಟು ನೇಟೈತಿ ಅನ್ನೋದು ನನಗೆ ಗೊತ್ತಿದ್ದಿಲ್ಲ ಅಂದಳಾಕಿ.
ಹಾ. ಹೌದು. ಹಾ. ಹೌದಾ? ಹೌದಲ್ಲ? ಹೌದು. ಇದು ಹೆಂಗ ಹೆಂಗಾತ್ರಿ?
ಹಂಗ ಅವಾಗ ಆ ಮಾತಿಗೆ ಇವೇನ್ ಅನ್ಬೇಕು?
ಏನ್ ಅನ್ಬೇಕ್ರಿ?
ಏ ಪ ಬಗಲಾನ ಹೋರಿ ಹೋಗದ ಆ ಕಡೆ ದಾಂಡಿಗೆ.
ಹಾ.
ಏ ಈಗ ಯಾರು ನೋಡಿದ್ರೆ ಪಾಟ್ನ ಒಂದು ಫಡ್ಕಿದ ಸುತ್ತಗೋತಾನ ನೀವು ಊರಾಗೆಲ್ಲ ಡನ್ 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 ಹೊಡೆದು ಬಂದಾನ್ರಿ ಡಂಗ್ರ.
ಹೌದು. ಹಾ.
ಹಂಗ ನೀನು ಹೋರಿ ನಿನಗ್ ಕಬರಿಲ್ಲ, ಮಂದಿ ಆಗಲ್ಲ ನೋಡ, ನೀ ಏನು ತೆಗಿತೀವ ನಿನ್ನ ಹುಚ್ಚಬೇಲಿ.
ಸುಮ್ಮ ಹಂಗೆ ಮಾತಾಡ್ ಹೋಗ್ಬೋದು.
ಹಂಗ ಯಾಕಂದ್ರ ಸೋಮ ಉದಾಹರಣೆ ಕೊಟ್ಟ ನಿನಗನಾಯ್ತನ.
ಹೌದು. ಹೌದು.
ಇಂಥವು ಹೇಳಬೇಕಾದ್ರ ನನ್ನ ತ್ಯಾಕ ಹೊರಿ ಹೊಟ್ಯಾವ, ಸುಮ್ಮ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗಿರ್ಬೇಕದ.
ಭಾಳ. ಹೌದು.
ಇನ್ನು ಖ್ಯಾಲಿ ರೂಪದಾಗ ಏನ್ ಕೇಳ್ರಿ?
ಏನ್ ಕೇಳ್ಯಾನ್ರಿ?
ತಿಳಿದಾರ ಹೇಳು, ತಿಳಿಲಿಕ್ಕರಿಲ್ಲ, ಜಬರಿ ಮಾಡುದಿಲ್ಲ.
ಹೌದ.
ಆ ಮತ್ತೆ ಮೊದಲ ನಿನ್ನ ಆದಿಶಕ್ತಿ ಎಲ್ಲಿ ಇದ್ದಾಳ? ಮೊದಲ ಆಕಿ ಹೆಸರ ಏನಿತ್ತ ತಳದಾಗ ಹೇಳ್ರೆ ಕುಲ್ಲ. ಸರಸ್ವತಿ ಮೂಗೆಲ್ಲಿ ಹೋಗ್ಯದ ಏನಂತ ಹೇಳಿ, ಸರಸ್ವತಿ ಮೂಗೆಲ್ಲಿ ಹೋಗೈತಿ ಹೇಳಿ ಹಾಡ್ರೆ ಕುಲ್ಲ ಅಂತ ಹೇಳತ್ಯಾನ. ನೀ ಯಾವ ದಾಟಿ ಒಳಗ್ ಕೊಟ್ಟದಿಲ್ಲ?
ಹೌದಲ್ರಿ.
ನಮ್ಮ ಹುಡುಗ ನಿಂತು ನಿಂತು ಸಾಕಾತು, ಟ್ಯಾಂಕ್ ಕುಲ್ಲ ಮಾಡ್ಲಕ್ಕ ಅವನು ಹೋದ, ತಂಡಿನ ಬಿಟ್ಟದ ಅಂತದ ಅವ್ರು ಏನು ಮಾಡ್ತ ಮಾಡ್ಕೊಂಡು ಬಾಯಪ್ಪ, ನೀ ಕುಲ್ಲ ಮಾಡ್ಕೊಂಡು ಬರ್ತಕ್ಕ ನಾನು ಕಮ್ಮಿ ನಾನು ಕಮಿಟಿ ಅವ್ರ ತಂದು ಹಚ್ಚಾರ ಒದರಬೇಕಲ್ಲ.
ಹೌದಲ್ರಿ.
ಅದಕ್ಕೆ ಏನಾತಪ್ಪ ಅಂದ್ರೆ ನಿಮಗೂ ಏನ್ ನೀರು ತುಂಬ್ಯಾವನ್ರಿ?
ಏನಾತ್ರಿ? ನಮಗೇನಿಲ್ಲ ಹೇಳ್ರಿ, ಹೊಡ್ರಿ ನೀವು.
ಹ್ಞೂ ಅದ ಹತ್ತನ್ರಿ. ಮತ್ತೆ ನೀವು ಇಡ್ರಿ ತೆಳಗೆಲ್ಲ ಸುಮ್ಮ ಹೋಗಿ ಬರ್ರಿ.
ಹೌದೌದ್ರಿ.
ಅದಕ್ಕೆಲ್ಲ ಒಂದ್ ಗಳಿಗೆ ದೈವಕ ಹೇಳ್ಕೊಳ್ಳು.
ಇಲ್ಲ, ನಿಮ್ದು ನಿಮ್ಮ ಕಾರ್ಯಕ್ರಮ ಚಾಲು ಅಲ್ರಿ.
ಅದಕ್ಕೆ ಏನು ಹೇಳ್ತಾರಪ್ಪ ಅಂದ್ರೆ, ಹೇಳತ್ತೇನ್ರಿ ಎಲ್ಲ ನನ್ನಿಂದ ಆಗ್ಯದ, ನಾ ಮಾಡಿ ನಾ ಭಾಳ ದೊಡ್ಡವ.
ಏನ್ ಹೇಳ್ತಾರ್ರಿ? ಹೌದ್.
ಕೃಷ್ಣ ಪರಮಾತ್ಮ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಮೂರ್ ಲೋಕದ ಗಂಡ ಅರ್ಜುನ ಸಹಿತ ಸೀರೆ ಉಟ್ಟಾನ.
ಹೌದಲ್ರಿ. ಅರ್ಜುನ್ ಬಿ ಸೀರೆ ಉಟ್ಟಾನ.
ಕೀಚಕನ ವಧ ಮಾಡ್ಬೇಕಾದ್ರ ಭೀಮಸೈನ ಸೀರೆ ಉಟ್ಟ, ಸತ್ಯಭಾಮನ ಮನೆಗೆ ಹೋಗ್ಬೇಕಾದ್ರ ಕೃಷ್ಣ ಸೀರೆ ಉಟ್ಟ, ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸೀರೆ ಉಟ್ಟ.
ಭೀಮಸೈನ್ ಸೀರೆ ಉಟ್ಟ. ಸೀರೆ ಉಟ್ಟ. ಹೌದ್.
ಎಲ್ಲ ನಿನ್ನ ಸೀರೆಯಾಗಿನ ಸೂರ ಇಂಥವ್ರೆಲ್ಲ ಸೀರೆ ಉಟ್ಟು ದೊಡ್ಡವರಾಗಿರಿ ಗಂಡ ದೇವರುಗಳ ಜಗದಾಗ. ಇಂಥವ್ರ ಸುದ್ದಿ ಹೇಳಬೇಡ ನನ್ನ ಮುಂದೆ. ಈ ಸೀರೆ ಉಟ್ಟವ್ರನ್ನ ಬಿಟ್ಟು ಯಾವ ರೀತಿ ಅಂದ್ರೆ ಹೇಳ ಬಂದ್ರ ನಿನ್ನ ಪಾರ್ಟಿ ಬೆಳೆಸ್ಕೊಂಡು ಹೋಗಿದ್ದ.
ಹೌದಲ್ರಿ. ಹೇಳು.
ಅದ್ಯಾಕಾದಿತ್ತನ ಸೀರೆ ಉಟ್ಟದ ಕರಿ ಐತಿ ಅಂದಿ, ನಿನ್ನ ಗಾಡಿಗೆ ಸಿ ಎನ್ ಜಿ ಹಾಕಲಕ್ಕ ಐವತ್ತು ರೂಪಾಯಿ ಬಸ್ ಚಾರ್ಜ್ ಕೊಡು ಬಿಡಂಗಿಲ್ಲ ಮತ್ತನ.
ಹೌದ್. ಬಸ್ ಯಾರು ಸದ್ಯ ಕುಡುಗುಡಲ್ಲ.
ಹಾ ಹಾ ಅಟ್ ಜಾಂಬ ಐತಿ ಪಾರ್ಟಿ ನಮ್ಮದು. ಅದಕ್ಕ ಈಗೇನ್ ಹೇಳಕತ್ಯಾರ ಅಂದ್ರೆ, ಅಪ್ಪ ದೊಡ್ಡ ಮಂದಿ ಸ್ವತಃ ಮಗಳ ಮ್ಯಾಲ ಮನಸ್ಸು ಮಾಡಿ ಅಲ್ಲದ ಕೆಲಸ ಮಾಡಿ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ ಏಳು ಗಜ.
ಹೌದು ಹೌದು. ಅಪ್ಪ ದೊಡ್ಡವ. ಹೌದ್.
ಏ ಆಗ್ಯಾನ್ರಲ್ಲ.
ವಾದವ್ರೆಲ್ಲ ವಾದ ಬರ್ತಾರೋ ತಮ್ಮ.
ಹಾ, ಇನ್ನ ಹೋಗಿ ಎಬ್ಸ್ಕೊಂಡ್ ಬರೋದು ಆಗಿಲ್ಲ ಅವೇ.
ಯಾಕಪ್ಪ?
ಹ್ಞೂ, ಅಂತದ್ ಇಲ್ಲ ಅವ್ರ ಬಲ್ಲಿ. ಏನು ಮಾಡ್-
ಏಳು ಗಜ ಕಲ್ಲಾಗಿ ಬಿದ್ದವನು
ಹೌದು.
ಹೌದು.
ಅಂತವ್ನ ಎಬ್ಸುತ್ತಾಕತ್ ಯಾರಿಗೆ ಆಗಿಲ್ಲ. ಇವ್ರು ಗಣಸರ್ನ ಎಬ್ಸವ್ರಲ್ರಿ, ಇವ್ರು ಗಂಡಾಡವ್ರ.
ಮತ್ ಯಾರಿಂದ?
ಗಸಕ್ನ ಹೆಂಗ ಸರಿ ಬೀಳಿ ಮತ್ ಲೌಕರ್ ಎಬ್ಸ್ತಾರ ನೋಡ.
ಹಾ, ಬಡತ ನೋಡಿಲ್ಲ ಹೆಂಗಸರು.
ಹೌದು.
ಸೀರಿ ಮೈಮನ ಹಂಗದಾವು.
ಹೌದಲ್ಲ?
ಒಂದ್ ಕಂಟಿ ಮ್ಯಾಗ ಒಂದ್ ಹಸಿರು ಸೀರೆ ಒಗದ್ರಂದ್ರ ಮೂರ್ ತಿಂಗಳು ಊಟ ಬಿಟ್ಟು ಜಪ್ ಹೋಗಿತ್ತಾನ್ರಿ ಅದ್ರ ಮ್ಯಾಲ.
ಹೌದು.
ಹೌದು ಹೌದು.
ಅದು ಮಾಯಾದ ಜಾಲ ಹಂಗೈತಿ.
ಆಯ್ತಲ್ಲ.
ತಗೊಳಂಗಿಲ್ಲ ತಗೊಳಂಗಿಲ್ಲ, ತಗೋತಂದ್ರ ಹೊರಗೆ ಹೋಗಿಯಂಗಿಲ್ಲ.
ಹಾ.
ಹೊರಗೆ ಹೋಗ್ಯಲ್ರಿ.
ನಾವ್ ಇದ್ರೊಳಗ ಬಿದ್ದು ಒದ್ದಾಡ್ಯಾನ.
ಹೌದಲ್ಲ.
ಎಷ್ಟೋ ಮಂದಿ ಒದ್ದಾಡ್ಯಾರ.
ಹತ್ತ ತಲಿ ರಾವಣಗ ಮಾಯಾ ಬೇನ ಬಿಟ್ಟಿಲ್ಲ,
ಹೌದ್.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೇನ ಬಿಟ್ಟಿಲ್ಲ.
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 ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ಅಂತೇಳಿ ತಪ್ಪಾಗೈತಿದ ವಿಶ್ವಾಮಿತ್ರ.
ಹೌದ್.
ಹೌದಲ್ಲ, ಅಡವ್ಯಾಗ ಹೋಗಿ.
ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿದ್ರ ಒಂದ ಪೆಟ್ಟಿ ಹುಟ್ಟುಕೊಂಡಂತ ಲಂಗಡ ತಟ್ಟ ಅಂತದು ನನ್ನ ಕಾಲಾಗಿನ ಕರಾನಿ
ಹ್ಞೂ.
ಹೌದು.
ನಿನಗೆ ಹೆಂಗ ಬಿಡ್ತೈತಿ ಅದು? ಸುಮ್ಮ ಕೈ ಮಾಡ್ರೆ ಬೆನ್ನತ್ತಿ ಬರುವಲ್ಲ ನಮ್ಮ ಮನಿಗೆ.
ಬಿಟ್ಟಿಲ್ಲ ಅವ.
ಹೌದು.
ಹೌದು ಹೌದು.
ಅದಕ್ಕ ಇರ್ಲಿ, ಬಾಳ ಶಾಣೆ ಅದಾನು.
ಹಾ. ಸರಿ.
ಏನು ಸಣ್ಣ ಹಂಗೆ.